Hello, welcome back to another video. ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೇನೆ ಅಂತ ಹೇಳ್ತಾ ಈ ಒಂದು ವೀಡಿಯೋ ಸ್ಟ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಈ ಒಂದು ಹುಡುಗಿ ನನಗೆ ಡಿ ಎಮ್ ಮಾಡಿರೋಂಥದ್ದು, ಈ ಹುಡುಗಿ ನಾನು ಕಾಲ್ ಮಾಡಿ ಕೂಡ ಮಾತಾಡಿರೋಂಥದ್ದು. ಸರ್, ನನ್ನೊಂದು ಹುಡುಗನಿಗೆ ಪ್ರೀತಿ ಅಂದರೆ ಮನಸ್ಫೂರ್ತಿಯಾಗಿ ಪ್ರೀತಿ ಮಾಡಿದ್ದೆ ಫೋರ್ ಇಯರ್ಸು. ಸೊ ಆ ಫೋರ್ ಇಯರ್ಸಲ್ಲಿ ನಾನು ಒಪ್ಸ್ತಾನೋ ಒಪ್ಸ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಅವನು ಪ್ರೀತಿ ಮಾಡಿದೆ, ಅವನ ಜೊತೆ ಸುತ್ತಾಡಿದೆ, ಅವನ ಜೊತೆ ಪಾರ್ಕ್ ಹೋಗಿದ್ದೆ, ಫಿಲಿಮ್ಗೆ ಹೋಗಿದ್ದೆ, ದೇಹನೂ ಹಂಚ್ಕೊಂಡಿದ್ದೀನಿ ಸರ್. ಬಟ್ ಸಡನ್ನಾಗಿ ನನ್ನ ಪೇರೆಂಟ್ಸಿಗೆ ಗೊತ್ತಾಯಿತು ತರ್ಡ್ ಪರ್ಸನ್ನಿಂದ. ಸೊ ತರ್ಡ್ ಪರ್ಸನ್ನಿಂದ ಗೊತ್ತಾಗಿದ ತಕ್ಷಣ ನನ್ನ ಪೇರೆಂಟ್ಸ್ ಏನು ಮಾಡಿದ್ರು, ನನಗೆ ಯಾವುದೋ ಒಂದು ಸಂಬಂಧ ನೋಡಿ ಅವನಿಗೆ ಜಾಬು ಇಲ್ಲ, ಏನೂ ಇಲ್ಲ, ಒಂದು ಒಂದೇ ಒಂದು ರೀಸನ್ ಅವ್ನು ನಮ್ಮ ಕ್ಯಾಸ್ಟ್ ಅನ್ನೋ ಒಂದೇ ಒಂದು ಹತ್ರ ಸಂಬಂಧ, ನಮ್ಮ ರಿಲೇಷನ್ ಅನ್ನೋ ಒಂದೇ ಕ್ಯಾಸ್ಟ್ ಕ್ಯಾಸ್ಟ್ ಫೀಲಿಂಗಿಂದ ನನಗೆ ಅವ್ನು ಕೊಟ್ಟು ಮದುವೆ ಮಾಡಿ ಮಾಡಿದ್ದಾರೆ. ಬಟ್ ಆ ವಿಚಾರ ನಾನು ಲವ್ ಮಾಡ್ತಾರೋ ವಿಚಾರ ಈಗ ಗಂಡನಿಗೆ ಗೊತ್ತಾಗ್ಬಿಟ್ಟು ಆ ಹುಡ್ಗನ್ಗೆ ಗೊತ್ತಾಗಿದೆ. ಸೊ ಅವ್ನು ನನಗೆ ಡೈಲಿ ಕುಡ್ಕೊಂಬಂದು ಹೊಡ್ತಿ ಹೊಡಿತಿದ್ದಾನೆ ಸರ್ ಅನ್ನೋ ಒಂದು ವ್ಯಕ್ತಪಡಿಸಿರೋದಂಥದ್ದು. ಅದಕ್ಕೆ ಹುಡುಗಿರಿಗೆ ಹೇಳೋದು, ನೀವು ಲವ್ ಮಾಡ್ತಿದ್ವಾಗ ದೇಹನ ಹಂಚ್ಕೊಬೇಡಿ. ನೀವು ಲವ್ ಮಾಡ್ತಿದ್ದೀನಿ ಅಂತಂದರೆ ನಿಮ್ಮ ಮನೆಯಲ್ಲಿ ಒಪ್ಸೋ ಅಂಥ ಗಟ್ಸ್ ನಿಮಗಿದ್ರೆ, ನಿಮ್ಮ ಮನೆಯಲ್ಲಿ ನಾನು ಒಪ್ಸೋ ಅಂಥ ಒಂದು ಛಲ ಇದ್ದರೆ ಮಾತ್ರನೇ ಒಂದು ಹುಡುಗನ ಲೈಫಾಗೆ ಹೋಗಿ ಅವನ್ನ ಲವ್ ಮಾಡಿ. ಅದನ್ನು ಬಿಟ್ಬಿಟ್ಟು ಆ ಹುಡುಗನ ಜೊತೆ ಆಟ ಆಡಿಬಿಟ್ಟು, ಆ ಹುಡುಗನ ಜೊತೆ ಎಲ್ಲ ಸುತ್ತಾಡಿ, ಆ ಹುಡುಗನ ದೇಹನ ಹಂಚ್ಕೊಂಡು, ಆ ಹುಡುಗನ ಹತ್ರ ಎಲ್ಲ ಪಡ್ಕೊಂಡು ಲಾಸ್ಟಿಗೆ ನಮ್ಮ ತಂದೆ ತಾಯಿಗೋಸ್ಕರ ಬಿಡ್ತಾಯಿದ್ದೀನಿ, ನಮ್ಮ ಮನೇಲಿ ಒಪ್ತಾ ಇಲ್ಲ, ನಮ್ಮ ಜಾತಿ ಬೇರೆ ನಿಮ್ಮ ಜಾತಿ ಬೇರೆ, ಯಾಕೆ ಮಲಗಿರುವಾಗಿರುವಂಥ ಜಾತಿ ಮದುವೆ ಅನ್ನೋ ವಿಚಾರಕ್ಕೆ ಬಂದ್ಬಿಡುತ್ತಾ ಜಾತಿ? ಅದನ್ನೇ ಹೇಳೋದು ಹುಡುಗರಿಗೂ ಅಷ್ಟೇ. ಯಾವುದೋ ಒಂದು ಹುಡುಗಿ ಸಿಗ್ತಾವಳೆ, ಸುಖ ಕೊಡ್ತಾಳೆ, ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಬುಕ್ ಮಾಡಿ ರೂಮ್ನ ಮಲಗಿಬಿಡೋದು ಸುಲಭ ಅಲ್ಲ. ಮಲಗಿ ಇವಾಗ ಅನ್ಭೋಗಿಸ್ತಿದ್ದೀರಲ್ಲ ನೋವು, ನರಕ, ಸತ್ತೋಗ್ಬಿಡೋಣ ಅಂತ ಒಂದು ಫೀಲು ಬರುತ್ತಲ್ಲ, ಆ ಒಂದು ಕಾರಣ ಯಾರು? ನೀವೇ ಅಲ್ವಾ? ಅದಕ್ಕೇ ಹೇಳೋದು, ಯೋಚನೆ ಮಾಡಿ ಲವ್ ಮಾಡಿ. ಯಾರನ್ನ ಪ್ರೀತಿ ಮಾಡ್ತಿದ್ದೀವಿ ಅವ್ರ ಮನೇಲಿ ಒಪ್ತಾರಾ, ಇಲ್ಲಾಂದರೆ ನಮ್ಮ ಮನೇಲಿ ಒಪ್ತಾರಾ, ಆ ಹುಡುಗಿನ ನಾನು ಮಾಡ್ಕೊಂಡ್ರೆ ನಾನು ಚೆನ್ನಾಗಿ ನೋಡ್ಕೊತೀನ, ಆ ಕ್ಯಾಸ್ಟ್ ಯಾವುದು, ಈ ನನಗೆ ಅರ್ಥನೇ ಆಗ್ತಾಯಿಲ್ಲ. ಈ ಈ ಲವ್ ಅನ್ನೋ ವಿಚಾರದಲ್ಲಿ ಕ್ಯಾಸ್ಟ್ ಯಾಕೆ ಗುರು? ದೇಹ ಹಂಚ್ಕೊಳ್ಳುವಾಗಿರಲ್ಲ ಕ್ಯಾಸ್ಟು, ದೇಹನ ಹಂಚ್ಕೊಂಡ್ಬಿಟ್ಟಿದ್ದೀರಾ, ಮದುವೆಗೆ ಯಾಕೆ? ಕೊಟ್ಟ ಒಂದು ತಾಳಿ ದಾರಕ್ಕೋಸ್ಕರ ಜಾತಿನ ತಂದು ಅಡ್ಡ ಇಟ್ಬಿಟ್ಟು ಒಂದು ಇಬ್ಬರನ್ನ ಒಂದು ಪೇರ್ನ ದೂರ ಮಾಡುವಂಥ ಸೊಸೈಟಿ ನಮ್ಮದು. ನಮ್ಮ ಪೇರೆಂಟ್ಸ್ ಮೈಂಡ್ಸೆಟ್ಟು ಹಂಗೆ ಇದೆ, ನಮ್ಮ ಮೈಂಡ್ಸೆಟ್ಟು ಹಂಗೆ ಇದೆ, ಏನು ಮಾಡೋಕ್ಕಾಗಲ್ಲ. ಬಟ್ ಈಗಲಾದರೂ ಅಷ್ಟೇ ಹುಡುಗಿರಿಗೆ ಹೇಳೋದು, ನೀವು ನಿಮ್ಮ ಮನೇಲಿ ಒಪ್ಸೋ ಕೆಪಾಸಿಟಿ ಇದ್ದರೆ ಮಾತ್ರನೇ ಹುಡುಗರ ಲೈಫ್ನ ಹಾಳು ಮಾಡಿ, ಹುಡುಗರ ಲೈಫ್ಗೆ ಹೋಗಿ. ಹಂಗನ್ಬಿಟ್ಟು ಯಾಕೆ ಹಾಳು ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಆ ಹುಡುಗನ ಜೊತೆ ಸುತ್ತಾಡಿರ್ತೀರೋ, ಮಲಗಿರ್ತೀರೋ, ಪಾರ್ಕ್ ಹೋಗಿರ್ತೀರೋ, ಫಿಲಿಮ್ಗೆ ಹೋಗಿರ್ತೀರೋ, ಅದು ಡಿಪೆಂಡ್ಸ್ ಆನ್ ನಿಮ್ಮ ಮೇಲಾಗಿರ್ತೈತೆ. ಅದನ್ನು ಬಿಟ್ಬಿಟ್ಟು ಒಪ್ಸಕ್ಕೆ ಒಪ್ಸ್ಕೊಳೋಣ ಬಿಡು, ಆಮೇಲೆ ಬಿಡು, ನೋಡೋಣ ಬಿಡು ಅಂತ ಹೇಳ್ತೀರಾ. ಲಾಸ್ಟಿಗೆ ಇವನಿಗೆ ಕರೆಕ್ಟ್ ಟೈಮ್ಗೆ ಕೈ ಕೊಟ್ಬಿಟ್ಟು ಇನ್ನೊಬ್ಬನ ಜೊತೆ ಮಲಗೋಕ್ಕೆ ರೆಡಿ ಆಗಿಬಿಡ್ತೀರ. ಮಲಗೋಕ್ಕಂತ ಎಲ್ಲದಕ್ಕೂ ರೆಡಿಯಾಗಿರ್ತೀರ ನೀವು ಹೆಣ್ಮಕ್ಳು ಅಂಥವ್ರು, ಏನು ಮಾಡೋಕ್ಕಾಗೋಣ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.